ನೋಡ್ಬೇಕು, ಇನ್ನು ಸಮಾಲೋಚನೆ ಮಾಡಬೇಕು.
ಸಮಾಲೋಚನೆ ಮಾಡಬೇಕು. ಯಾರು ನಿಂತಿದಾರಂತ ಗೊತ್ತಾ ಎಲೆಕ್ಷನ್ಗೆ?
ಇವರು ಕೋಟ ಶ್ರೀನಿವಾಸ ಪೂಜಾರಿ ಇವರು ಬಿಜೆಪಿಯಿಂದ, ಇನ್ನೊಬ್ರು ಕಾಂಗ್ರೆಸ್ಸಿಂದ ಜಯಪ್ರಕಾಶ್ ಹೆಗಡೆ.
ಅವರಿಬ್ರು ಸ್ಪರ್ಧೆ ಮಾಡ್ತಾ ಇದಾರೆ, ಇಬ್ರು ಕೂಡ ಘಟಾನುಘಟಿಗಳು. ಯಾರು ಗೆಲ್ಬಹುದು ಅನ್ಸ್ತೀರಿ ನಿಮ್ಗೆ?
ಹೇಳಕ್ಕಾಗಲ್ಲ, 50-50 ಅನ್ಸುತ್ತೆ.
50-50 ಅನ್ಸುತ್ತೆ. ಈ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ ಮೇಡಮ್?
ಏನೋ ಜನಗಳಿಗೆ, ಜನಸಾಮಾನ್ಯರಿಗೆ ಅನುಕೂಲ ಆಗಿದೆ.
ಅನುಕೂಲ ಆಗಿದೆ. ಸೊ ಗ್ಯಾರಂಟಿ ಅಲೆ ಇದೆಯಾ ಚಿಕ್ಕಮಂಗ್ಳೂರಿನಲ್ಲಿ, ಹಿಂದುತ್ವದ ಅಲೆ ಇದೆಯಾ?
ಏನು ಅಂತ ಹೇಳಕ್ಕಾಗಲ್ಲ, ಇಬ್ರು ಇಬ್ರು ಬರ್ಬೋದು, ಎರಡು ಕಡೆಗೂ ಇದ್ದಾರೆ ಜನ.
ಯಾರು ಬರ್ಬೋದು ಈ ಸಲ ಚಿಕ್ಕಮಂಗ್ಳೂರಿನಲ್ಲಿ?
ಇದು ಕಾಂಗ್ರೆಸ್ ಬರ್ಬೋದು ಅಂತಂದು.
ಈಗ ನಿಮ್ಗೆ ಸಿದ್ದರಾಮಯ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳೆಲ್ಲ ಇಷ್ಟ ಆಯ್ತಾ?
ಏನು ಮಾಡ್ತಾ ಇದ್ದಾರೆ ಪಾಪ ಅವರು, ಮಾಡೋ ಅಂಥದ ಇವರು ಮಾಡ್ತಾಯಿದ್ದಾರೆ, ಅವರು ಮಾಡ್ತಾ ಇದ್ದಾರೆ, ಯಾರು ಅಂತ ಹೇಳೋಣ ನಾವು.
ಬರೀ ಹೆಂಗಸ್ರಿಗೆ ಮಾತ್ರ 2000 ರೂಪಾಯಿ ಕೊಡ್ತಾರೆ, ಗಂಡಸಿಗೆ ಏನು ಕೊಡಲ್ಲ.
ಗಂಡಸ್ರಿಗೆ ಎಂಥಳು ಇಲ್ಲ.
ನೀವೇ
ಹಾಂ,
ಅಲ್ಲ, ಈಗ ನಿಮ್ಗೆ ಮೋದಿ ಗೊತ್ತಾ? ಮೋದಿ
ಮೋದಿ ಗುರುತು, ಅವ್ರೇನು ನಮ್ಮ ಮಾತಾಡ್ಸಿಲ್ವಲ್ಲ.
ಮಾತಾಡ್ಸಿಲ್ವಾ? ಮಾತಾಡ್ಸ್ಬೇಕಿತ್ತ? ಬಂದಿಲ್ವಾ ಚಿಕ್ಕಮಂಗ್ಳೂರಿಗೆ ಅವರು?
ಇಲ್ಲ ಇಲ್ಲ ಇಲ್ಲ.
ಬಂದಿಲ್ಲ.
ಹಾಂ ಹಾಂ.
ಮೊನ್ನೆ ಬಂದಿದ್ರಲ್ಲ ಇಲ್ಲಿ ಮಂಗಳೂರು, ಮೈಸೂರಿಗೆಲ್ಲ ಬಂದಿದ್ರು.
ಏನಪ್ಪ.
ಹೌದಾ?
ಹ್ಞೂ.
ಸರಿ, ನಿಮ್ಮ ಆಯ್ಕೆ, ನೀವು ಯಾರಿಗೆ ಓಟ್ ಹಾಕ್ಬೇಕು ಅನ್ಕೊಂಡಿದ್ದೀರಾ?
ನಾವು ಅದೇ ಕಾಂಗ್ರೆಸ್ ಹಾಕೋಣ ಅಂತ ಇದ್ದೀವಿ.
ಕಾಂಗ್ರೆಸ್ಗೆ ಅಂದ್ರೆ ಕಾಂಗ್ರೆಸ್ ಮುಂಚಿಂದ ನೀವು ಕಾಂಗ್ರೆಸ್ಗೆ ಹಾಕೊಂಡ್ ಬಂದಿದ್ದು ಓಟು, ಅದಕ್ಕೆ ಈ ಸಲನೂ ಕಾಂಗ್ರೆಸ್ಗಾ?
ಹಾಂ ಹಾಂ.
ಈ ಸಲ ಯಾರಿಗೆ ಓಟ್ ಹಾಕ್ಬೇಕು ಅಂತ ಅನ್ಕೊಂಡಿದ್ದೀರಾ ಸರ್? ಚಿಕ್ಕಮಂಗ್ಳೂರಿನಲ್ಲಿ ಯಾರು ಗೆಲ್ಬೋದು ಉಡುಪಿ ಚಿಕ್ಕಮಂಗ್ಳೂರಿನಲ್ಲಿ?
ಹೇಳೋಕ್ಕಾಗಲ್ಲ ಸರ್, ಫೈಟ್ ಇದೆ.
ಫೈಟ್ ಇದೆ, ಟಫ್ ಫೈಟ್ ಇದೆ. ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು, ಜಯಪ್ರಕಾಶ್ ಹೆಗ್ಡೆ ಅವರು ಇಬ್ರು ಕೂಡ ಟಫ್ ಕ್ಯಾಂಡಿಡೇಟ್ ಅಂತ ಹೇಳ್ತಾ ಇದ್ದಾರೆ. ಟಫ್ ಫೈಟ್ ಇರುತ್ತೆ ಅಂತ ಹೇಳ್ತಿದ್ದಾರೆ. ಒಂದ್ ಕಡೆಯಲ್ಲಿ ಇಲ್ಲಿ ಏನು ವರ್ಕ್ ಆಗುತ್ತೆ, ಯಾವ ಫ್ಯಾಕ್ಟರ್ ವರ್ಕ್ ಆಗುತ್ತೆ, ಯಾರು ಗೆಲ್ಬಹುದು ಒಂದ್ ನಿಟ್ಟಿನಲ್ಲಿ?
ಈಗ ಬಿಟ್ಟಿ ಭಾಗ್ಯ ಕೊಟ್ಟಿರೋದು ಅದು ವರ್ಕ್ ಆಗುತ್ತೆ ಅನ್ಸುತ್ತೆ.
ಬಿಜೆಪಿ
ಅಲ್ಲ, ಬಿಟ್ಟಿ ಭಾಗ್ಯ ಕೊಟ್ಟಿದ್ದಾರಲ್ಲ, ಅದು ವರ್ಕ್ ಆಗುತ್ತೆ ಅನ್ಸುತ್ತೆ.
ಬಿಟ್ಟಿ ಭಾಗ್ಯ ಕೊಟ್ಟಿದ್ದಾರೆ, ಬಿಟ್ಟಿ ಭಾಗ್ಯ ವರ್ಕ್ ಔಟ್ ಆಗುತ್ತೆ. ಈ ಗ್ಯಾರಂಟಿ ಯೋಜನೆಗಳಿಂದ ಜನರಿಗೆ ಸಹಾಯ ಆಗಿಲ್ವಾ ಸರ್?
ನಮಗಂತೂ ತೊಂದರೆ ಆಗಿದೆ.
ನಿಮ್ಗಂತೂ ತೊಂದರೆ ಆಗಿದೆ. ಈಗ ಇಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವ್ರ ಪರವಾಗಿ ಒಲವಿದ್ಯಾ, ಬಿಜೆಪಿ ಪರವಾಗಿ ಒಲವಿದ್ಯಾ? ಮೋದಿ ಅಲೆ ವರ್ಕೌಟ್ ಆಗುತ್ತಾ ಸರ್ ಇಲ್ಲಿ?
ಆಗ್ಬೋದು ಸರ್, ಹೇಳೋಕ್ಕಾಗಲ್ಲ.
ಹೇಳಕ್ಕಾಗಲ್ಲ.
ಇಬ್ಬರು ಒಳ್ಳೆ ಕ್ಯಾಂಡಿಡೇಟ್.
ಇಬ್ರು ಒಳ್ಳೆ ಕ್ಯಾಂಡಿಡೇಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.